ದೆವ್ವ ಕಣ್ಮುಂದೆ ಬಾ, ದೆವ್ವ ಕಣ್ಮುಂದೆ ಬಾ.
ಗೈಸ್, ನೀವು ನೋಡ್ತಾ ಇದ್ದೀರಾ, ಅದ್ರ ಹಿಂದ್ಗಡೆನೆ ನಾವು ಹೋಗ್ತಾ ಇದೀವಿ.
ಯಾರು ನೀನು?
ಯಾರೋ
ನಾವ್ ನೋಡಿದ್ರೆ ನಿಜನೇ, ನಾವ್ ನೋಡಿದ್ರೆ ನಿಜನೇ.
the Holy Spirit come.
ಬಿಳಿ ಬಟ್ಟೆ ಹಾಕ್ತೆ.
Hi hello namaste, welcome back to the new video guys. Welcome to Kirik Camera YouTube channel. Guys, ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂದು ಲೇಕ್ ಹತ್ರ ಹೋಗಿ ಒಂದು ಹಾಂಟೆಡ್ ಆಗಿರುವಂಥ ಪ್ಲೇಸನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಿದ್ವಿ. ಹೋಪ್ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀವಿ. ಸೊ ಇನ್ನೂ ಆ ವಿಡಿಯೋ ಯಾರು ನೋಡಿಲ್ವೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ನಾನಿವತ್ತು ಯಾವ ಪ್ಲೇಸಿಗೆ ಬಂದಿದ್ದೀನಿ ಅಂತ ಅಂದರೆ, ಸೊ ಇಲ್ಲಿ ತುಂಬ ಜನ ಹೇಳ್ತಾ ಇದ್ದಾರೆ, ಮೀನ್ಸ್ ತುಂಬ ಜನ ಕಣ್ಣಾರೆ ನೋಡಿದ್ದಾರೆ ಅಂತ ಕೂಡ, ಇಲ್ಲಿ ತುಂಬ ಅಂದರೆ ತುಂಬ ಆಕ್ಸಿಡೆಂಟ್ಸ್ಗಳು ಆಗಿದ್ದಾವೆ. ಸೊ ನೋಡೋಣ, ನಾವು ಇಲ್ಲಿಂದ ಏನು ಈ ರೋಡ್ ಕಂಪ್ಲೀಟ್ ಹೋಗ್ಲಿಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಹೋಗ್ತಾ ಹೋಗ್ತಾ ನಮಗೆ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. Stay tune guys. ಅದೇ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ ನಾವು ಇವಾಗ. ಸೊ ಈ ರೋಡಿನ ಮುಂದ್ಗಡೆ ನಿಮಗೆ ನೋಡ್ತಾ ಇರ್ಬೋದು, ಈ ಏನು ರೋಡ್ ಕಾಣಿಸ್ತಾ ಇದೆ, ಇದು ಕಂಪ್ಲೀಟ್ ಹಾಂಟೆಡ್ ಪ್ಲೇಸ್, ಸ್ಮಶಾನ ನೀವು ನೋಡ್ಬೋದು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ಈ ಕಂಪ್ಲೀಟ್ ಕ್ರಾಸಲ್ಲಿ ಇದುವರೆಗೂ ತುಂಬ ಅಂದರೆ ತುಂಬ ಆಕ್ಸಿಡೆಂಟ್ಗಳಾಗಿದ್ದಾವೆ. ಆ್ಯಂಡ್ ಆಕ್ಸಿಡೆಂಟ್ ಆಗಿ ಕೂಡ ಬದುಕುಳಿದಿರುವಂತಹ ಪೇಷಂಟ್ಸ್ಗಳನ್ನು ಹೋಗಿ ಕೇಳಿದ್ರೆ ಆ್ಯಂಡ್ ಅವರು ಹೇಳ್ತಾರೆ ಆ ಪ್ಲೇಸಿಗೆ ಮತ್ತೊಂದು ಸಲ ನಾನು ಹೋಗಲ್ಲ ಅಂತೇಳಿ. ಯಾಕೆ ಗೈಸ್, ಅವ್ನು ಸ್ಪೀಡಾಗಿ ಬಂದ, ಅವನು ಗಾಡಿ ಮುಂದ್ಗಡೆ ಹೋಗ್ತಿರೋನು ಸ್ಪೀಡಾಗಿ ಬಂದ, ಅವನೇನು ಮಾಡ್ದ, ಗುದ್ದೋ ಥರ ಬಂದ. ಬಟ್ ನಾವು ಜಸ್ಟ್ ಮಿಸ್ಸಲ್ಲೇ ಈ ಕಡೆ ಬಂದ್ಬಿಟ್ವಿ.
ಅಲ್ಲ, ನಮ್ಗೆ ಸೈಡ್ ಕೊಡ್ತಾರೆ ಅಂತ.
ಮತ್ತೊಂದು ಆಕ್ಸಿಡೆಂಟಲ್ ಝೋನಿಗೆ ಹೋಗ್ತಾ ಇದ್ದೀವಿ. ಯಾವ ಸಾಂಗು? ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ ಓ ಇನಿಯಾ. ಸೇರಲು ಬಾಬಾ. ಸಾಂಗ್ ಕೇಳಿದ್ರೆ ಹಿಂಗೆ, ಮುಂದೆ ಹೋಗ್ತಾ ಹೋಗ್ತಾ ಇನ್ನು ಹೆಂಗಿರ್ಬೋದು ನೋಡೋಣ.
ಕೆರೆ.
ಕೆರೆ ಕೆರೆ ಕೂಡ ಇದೆ. ರೀಸೆಂಟ್ ಆಗಿ ಹೋದ ವರ್ಷ ಯಾವುದೋ ನ್ಯೂಸ್, ಬಟ್ ಇಲ್ಲ ಅಕ್ಕಪಕ್ಕ ಊರವ್ರು ಯಾರು ಅಂತ ಹೆಸರಲ್ಲ, ಒಂದ್ ಹೆಂಗಸು ಈ ಕೆರೆಯಲ್ಲಿ ಬಿದ್ದು ಸತ್ತೋಗಿತ್ತು.
ಹಾ ಹಾ
ಅದು ನ್ಯೂಸ್ ನ್ಯೂಸ್ ಅಲ್ಲಿ ಕೂಡ ಬಂದಿತ್ತು.
ಓಕೆ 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 ಏ ಮುಂದೆ ಹೋಗು, ಮುಂದೆ ಹೋಗು ನೋಡೋಣ, ಮುಂದೆ ಮುಂದೆ ಹೋಗು. ಏ
ಏನದು?
ತಡಿ ತಡಿ,
ಹೋಗ್ದ ಹೋದ
ಅದು
ಹೋಗೋಣ, ಮುಂದೆ ಹೋಗೋಣ.
ಮುಂದೆ ಹೋಗು ಹಂಗೆ. ಹ್ಮ್ ಕಿರಣ್ ಯಾಕೋ ಬೇಡ ಅನ್ನಿಸ್ತಿದೆ ಕಿರಣ್, ನೋಡು ಹಂಗೆ.
ಕಾಣಿಸ್ತಿಲ್ಲ
ಇಲ್ಲ ಇಲ್ಲ ಮುಂದೆ ಹೋಗು. ಹಾ ಈಗ ಕಾಣಿಸ್ತಿದೆ ಕಿರಣ್, ಮುಂದೆ ತಡಿ, ನಿಲ್ಸು ಇಲ್ಲ, ನಿಲ್ಸು ಇರ್ ಕಿರಣ್, ಮುಂದೆ ಹೋಗೋಣ ಹಂಗೆ.
ಬ್ರೋ, ಹೋದ ಹತ್ತು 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 ಫಾಲೋ ಮಾಡೋಣ.
ಹಾ ಬೇಡ, ಫಾಲೋ ಮಾಡೋಣ, ನಿಧಾನ.
ಎಲ್ಲೋ ಹೋಯ್ತು ಅದು,
ಎಲ್ಲಿ ಕಾಣಿಸ್ತಿಲ್ಲ ಏನು,
ಎಲ್ಲೋ ಹೋಯ್ತು ಬ್ರೋ.
ಇಲ್ಲೇ ಇದ್ದು ತಾನೆ.
ಸಾಕು ಸಾಕು.
ಗೈಸ್ ಇವಾಗ ನಾವು ಇವಾಗ ಇಲ್ಲೇ ಕಾಣಿಸ್ತಿತ್ತು. ಯಾರ್ ಕಿರಣ್ ಅದು?
ಸಡನ್ ನಾವು ಮಾತಾಡ್ಕೊಂತ ಬರ್ತಿರ್ತೀವಿ, ಎಂಟ್ರಿ ಆಗಿದ್ದೀವಿ ಅಂತ.
ತಡಿ, ಇಲ್ಲೇ ಇಲ್ಲೇ ನೋಡೋಣ.
ಹಿಂದೆ
ಕಿರಣ್ ಕಿರಣ್ ಏ ಹಂಗೆ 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 ಝೂಮ್ ಝೂಮ್ ಮಾಡಿ ಝೂಮ್ ಮಾಡಿ.
ಆಫ್ ಆಯ್ತು, ಆಫ್ ಆಯ್ತು, ಹತ್ತು ಹತ್ತು ಅದು ಬ್ಯಾಟ್ರಿ ಹೋಯ್ತು. ಅದೇ
ಗೈಸ್ ಕಿರಣ್ ಬೇಗ ಬಾ, ಬೇಗ ಬೇಗ ಬೇಕಲ್ಲ ಬೇಕಲ್ಲ, ಫಾಲೋ ಮಾಡೋಣ ಫಾಲೋ ಮಾಡೋಣ.
ಎಲ್ಲಿದೆ?
ಮುಂದೆ ಮುಂದೆ ಹೋಗು ಬರ್ರಿ.
ಯಾರು ನೀನು?
ಯಾರು ನಿಮಗೆ ನಿಜವಾಗ್ಲೂ ಏನು ತೊಂದರೆ ಮಾಡಕ್ ಬಂದಿಲ್ಲ ನಾವು, ಯಾರು ನೀವು ಅಂತ ಕರೆಕ್ಟಾಗಿ ಹೇಳಿ. ಕಿರಣ್ ಇಲ್ಲೇ ಈ ಕಡೆನೆ ಬರ್ತಿದೆ ಕಿರಣ್, ಇದು ಇಲ್ಲಿ ಏನು ಕಾಣಿಸ್ತಿಲ್ಲ ಇವಾಗ. ಇಲ್ಲೇ ಇತ್ತಲ್ಲ, ಇಲ್ಲೇ. ಗೈಸ್ ನಾವು ನಿಮಗೆ ಇವಾಗ ಆ ಅದು ಇಲ್ಲೇ ಇತ್ತು, ಬಟ್ ಯಾವ ಕಡೆ ಹೋಯ್ತು ಕಾಣಿಸ್ತಾ ಇಲ್ಲ. ನೀವು ನೋಡ್ಬೋದು ಈ ಕಡೆ ಎಲ್ಲ. ನಿಮಗೆ ನಿಮಗೆ ಬೇಕಾದ್ರೆ ಟಾರ್ಚ್ ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಗೈಸ್ ಅವಾಗಿಂದ ನಮಗೆ ಆ ಆ ಕಡೆ ಹೋಗೋದು ಈ ಕಡೆ ಹೋಗೋದೆಲ್ಲ ಮಾಡ್ತಾ ಇತ್ತು. ಸೊ ಅದಕ್ಕೆ ಇವಾಗ ಮತ್ತೆ ಅದೇ ರೋಡಲ್ಲಿ ಮುಂದೆ ಹೋಗ್ತಾ ಇದೀವಿ. ಆ ಏನಾದ್ರೂ ಕಾಣಿಸ್ಬೋದಾ ಅಂತ ಹೇಳಿ ಮತ್ತೆ ಮುಂದೆ ಹೋಗ್ತಾ ಇದೀವಿ. ಆ ಆ ನೋಡೋಣ ಮುಂದೆ ಏನಾದ್ರು ಕಾಣಿಸ್ಬೋದಾ ಅಂತ ಹೇಳಿ. ಅದ್ ಯಾರೋ ಗೊತ್ತಿಲ್ಲ, ಬಟ್ ನಮಗೆ ಎಕ್ಸಾಕ್ಟ್ ಆಗಿ ಕಾಣಿಸ್ತು. ನಿಮಗೆ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ಕಿರಣ್, ಕಿರಣ್ ನಿಧಾನ ನಿಧಾನ ಕಿರಣ್, ನಾವು ಅವಾಗ್ಲೇ ನೋಡಿದ್ದಿದೆ.
ಬ್ರೋ
ಇರು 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 ಒಂದ್ ನಿಮಿಷ, ಒಂದೇ ನಿಮಿಷ ಹಂಗೆ ಇರು, ಹಂಗೆ. ಇಲ್ಲ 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 ಗೈಸ್, ಕಿರಣ್ ಇಲ್ಲೇ ಐತೆ ಕಿರಣ್. ಗೈಸ್ ನೀವು ನೋಡ್ತಾ ಇದ್ದೀರಾ, ಅದ್ರ ಹಿಂದ್ಗಡೆನೆ ನಾವು ಹೋಗ್ತಾ ಇದೀವಿ. ಇಲ್ಲ ಗಾಡಿ ಅಲ್ಲೇ ನಿಲ್ಸ್ಬಿಡು, ಹಂಗೆ ಹೋಗೋಣ ನಾವು. ಅಲ್ಲಿ ಮುಂದೆ ಮುಂದೆ ಅಲ್ಲಿ
ಕಾಣಿಸ್ತಾ ಇವಾಗ? ಹೋಗೋಣ. ಎಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ
ಎಲ್ಲಿ
ಬ್ಯಾಟ್ರಿ ಅದು ಅದ ಏ ಯಾರದು?
ಯಾರೋ
ನಾವು ತಾಳಿ ನೋಡು ಬ್ರೋ.
ಯಪ್ಪ
ಅದ
ಕಿರಣ್, ಅದು ಈ ಕಡೆನೇ ಬರ್ತಿದೆ, ಮುಂದೆ ಹೋಗ್ತಿದೆ ಕಣದು.
ಅದ ಕಾಲ್ ನೋಡು, ಕಾಲ್ ನೋಡು ಬ್ರೋ, ಮಾಯ್ತು ಬ್ರೋ. ಅಲ್ಲ ನಾವು ಗೆರೆ ಹಾಕಿ
ನೋಡೋಣ ಇವಾಗ,
ದೆವ್ವ ಮತ್ತೆ ಅದು ಎಲ್ಲಿ ಹೋಗಿದೆ, ಇಲ್ಲೇ ಕರ್ಸೋಣ, ಅದೊಂದು ಚಾಲಿ ಮಾಡೋಣ, ಕರ್ಸೋಣ
ಕರ್ಸನ ಕರ್ಸನ. ಗೈಸ್ ಇವಾಗ ತುಂಬಾ ಜನ ನಮಗೊಂದು ಹೇಳಿದ್ರು, ಏನು ರಿಚುವಲ್ಸ್ ಗಳನ್ನ ಮಾಡಿ ಅದ್ರ ಮುಖಾಂತರ ದೆವ್ವ ಇದೆಯೋ ಇಲ್ಲ ಅಂತ ಹೇಳಿ ಕಂಡಿಡ್ತಿದ್ವಿ ಅಂತ ಹೇಳಿ. ಅಂಡ್ ನಾವ್ ಇವಾಗ ತೋರಿಸ್ತಾ ಇರೋದು ನಿಜವಾದಂತಹ ದೆವ್ವ ಹೋಗಿರೋದು ಏನು ಅಂತ ಹೇಳಿ ನಿಮಗೆ ಕಂಡಿಡಿಯಕ್ಕೋಸ್ಕರ ನಾವಿವಾಗ ಒಂದು ಆ ಏನೋ ಆ ಮಂತ್ರಗಳ ತರ ಮಾಡಿ ನಿಮಗೊಂದು ತೋರಿಸ್ತಾ ಹೋಗ್ತೀವಿ.
ಬ್ರೋ. ಏನೋ ವಾಡಿಕೆ ಇದೆ, ಮೂರ್ ದಾರಿ ಕೂಡುತ್ತಲ್ಲ ಅಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗತ್ತೆ ಮತ್ತೆ ದೆವ್ವಗಳು ಬೇಗ ಬರುತ್ತೆ ಅನ್ನೋ ಒಂದು ವಾಡಿಕೆ ಇದೆ. ಸೊ ಹಂಗಾಗಿ ನಾವಿಲ್ಲಿ ಏನೋ ಒಂದು ಮಾಡೋಣ
ಗೈಸ್ ನೀವೆಲ್ಲ ಇವಾಗ ದೃಷ್ಟಿಗಳನ್ನ ತೆಗೆಯೋದಾಗಿರ್ಬೋದು, ಮತ್ತೆ ಆ ನೀವು ಮೂರ್ ಮೂರ್ ದಾರಿ ಕೂಡುವಂತ ರೋಡ್ಗಳಲ್ಲಿ ಹೋಗ್ಬಿಟ್ಟು ನೀವು ನೋಡಿದ್ರೆ ಅಲ್ಲಿ ನಿಂಬೆ ಹಣ್ಣುಗಳು ಅಂಡ್ ದೃಷ್ಟಿ ತೆಗ್ದಿರುವಂತ ತುಂಬಾ ಅನೇಕ ಕುರುಗಳು ನಿಮಗೆ ಸಿಗ್ಬೋದು. ಸೊ ಅದೇ ತರದ ಇವಾಗ ನಾವು ಇಲ್ಲಿ ನೋಡ್ಬೋದು. ಈ ಕಡೆ ನೋಡಿದ್ರೆ ಈ ಕಡೆನೂ ಕೂಡ ಒಂದು ರೋಡ್ ಇದೆ, ಅಂಡ್ ಈ ಕಡೆನೂ ನೋಡಿದ್ರೆ ಈ ಕಡೆನೂ ಕೂಡ ಒಂದು ರೋಡ್ ಇದೆ, ಅಂಡ್ ಈ ಕಡೆ ಮುಂದೆ ನೀವು ನೋಡಿದ್ರೆ ಈ ಕಡೆನೂ ಕೂಡ ಒಂದು ರೋಡ್ ಇದೆ, ಅಂಡ್ ಇಲ್ಲಿ ನಮ್ಮ ರಥ ಇಲ್ಲಿ ನಿಂತಿದೆ. ಸೊ ನಿಂಬೆ ಹಣ್ಣನ್ನ ಇಟ್ಟು ಅದ್ರ ಮುಖಾಂತರ ಪೂಜೆ ಮಾಡ್ಕಂತ ಆ ಆತ್ಮನ ಕರ್ಸುವಂತ ಪ್ರಯತ್ನನ ಮಾಡೋಣ, ನೋಡೋಣ ಗೈಸ್.
ಬ್ರೋ, ಇಲ್ಲೇ ಮಾಡೋಣ ಬಾ ಬ್ರೋ.
ಹ್ಮ್
ದೆವ್ವ ಕಣ್ಮುಂದೆ ಬಾ ಹೇಳು ಬರೋ ನೀನೊಂದ್ಸರಿ.
ದೆವ್ವ ಕಣ್ಮುಂದೆ ಬಾ, ದೆವ್ವ ಕಣ್ಮುಂದೆ ಬಾ, ದೆವ್ವ ಕಣ್ಮುಂದೆ ಬಾ.
ಬಂದ್ರು ನಮಗೆ ಏನು ಮಾಡ್ಬೇಡ ಅಲ್ವಾ?
ಗೈಸ್ ಸೀರಿಯಸ್ಲಿ ಅಂತಂದ್ರೆ ಎಷ್ಟು ಭಯ ಆಗ್ತಿದೆ ಅಂದ್ರೆ ಭಯದ ಜೊತೆಗೆ ಕ್ಯೂರಿಯಾಸಿಟಿ ಕೂಡ ಇದೆ. ಇಲ್ಲಿ ಈ ತರದ ಈ ತರದ ಒಂದು ಗೇಮ್ಸ್ಗಳನ್ನ ಆಡಿದ್ರೆ ನಿಜವಾಗ್ಲೂ ದೆವ್ವಭೂತಗಳು ನಮ್ಮ ಜೊತೆ ಅಟ್ರಾಕ್ಟ್ ಆಗ್ತಾವ ಇಲ್ಲ ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ. ಸೊ ಗೈಸ್ ಬನ್ನಿ, ಹ್ಮ್ ಹ್ಮ್.
ಫೈವ್ ಮಿನಿಟ್ಸ್ ಕುತ್ಕೊಳ್ಳೋಣ. ಅದು ಇಲ್ಲೇ ಬರುತ್ತಾ? ಏನಾದ್ರೂ ಮಂತ್ರ ಹೇಳಿದ್ರು?
ಓಂ ಬ್ರೀಂ ಕ್ರೀಂ ಫಟ್ ಸ್ವಾಹ. ಹಾ ಗೈಸ್, ಇವಾಗ ಈ ತರದ ಗೇಮ್ಗಳಲ್ಲಿ ತುಂಬಾ ಜನ ಪೊಸೆಸ್ ಆಗಿದ್ದಾರೆ. ಅವ್ರ ಮೈ ಮೇಲೆಲ್ಲ ಆತ್ಮಗಳೆಲ್ಲ ಬಂದು ಅವ್ರನ್ನ ಪೊಸೆಸ್ ಮಾಡಿದಾವೆ. ಅಂಡ್ ಈ ತರದ ವಿಡಿಯೋಗಳನ್ನ ನೀವು ತುಂಬಾ ನೋಡಿರ್ತೀರಾ ಗೈಸ್. ಇವತ್ತು ನಾವು ಅದೇ ತರದ ಗೇಮ್ ಅನ್ನ ಆಡ್ತಿದೀವಿ.
ಆಗ್ಲೇ ನಮಗೆ ದೆವ್ವ ಕಾಣಿಸ್ತಲ್ಲ, ಆಕ್ಚುಲ್ ಆಗಿ ದೆವ್ವ
ಹಾ. ಅದು ಯಾವ ಕಡೆ ಹೋಯ್ತು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ.
ಹೆಂಗ್ ಹೋಯ್ತು ಅನ್ನೋದು ಅಕಸ್ಮಾತ್ ಅದು ಸುತ್ತಮುತ್ತ ಇದೆ ಅಂದ್ರೆ ಯಾವ ಕಡೆ ಹೋಗಿದೆ ಅಂದ್ರೆ ಅದು ಯಾವ ಕಡೆ ಹೋಗತ್ತೆ, ಈ ಲಿಂಬೆ ಹಣ್ಣುಗಳು ಯಾವ ಕಡೆ ತೋರ್ಸುತ್ತಲ್ಲ, ಆಕ್ಚುಲಿ ನಾವು ಆ ಕಡೆ ಹೋಗೋಣ.
ಹಾ. ಓಕೆ,
Actually ಇಲ್ಲಿ ಇದೆ ಅಂದ್ರೆ ಈ ಲಿಂಬೆ ಹಣ್ಣಲ್ಲಿ ಒಂದಾದ್ರೂ ಶೇಕ್ ಆಗ್ಬೇಕು, ಯಾವ ಕಡೆ ಅಂತ ಅದ್ ದಿಕ್ಕು ತೋರಿಸ್ಬೇಕು.
Okay.
ನಾವು ಅದನ್ನ ಹೇಳ್ಕೊಂತ ಹೋಗೋಣ.
Okay, hundred percent.
Okay bro.
Guys, ಇದನ್ನ ಯಾರು ಕೂಡ ಮನೆಯಲ್ಲಿ ಟ್ರೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಿರಣ್, ಸ್ಟಾರ್ಟ್ ಮಾಡೋಣ.
ಹಾ bro.
The Holy Spirit come on, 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 Holy Spirit come on, the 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 Holy Spirit come on. ಬಂದಿದೆ ಅಂತ ಹೇಳಿ ಗೈಸ್ ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಿದೆ. ಅಂಡ್ ನಿಜವಾಗ್ಲೂ ಆ ಆ ಆತ್ಮನ್ನ ಮತ್ತೊಂದ್ಸಲ ಕರೆಸ್ಬೇಕು ಅಂತ ಮಾಡಿದ್ವಿ, ಬಟ್ ಅದು ಈ ಆತ್ಮ ಈ ಕಡೆ ಹೋಗಿದೆ ಅಂತ ಹೇಳಿ ಅದು ತೋರಿಸ್ತಾ ಇದೆ. ಬಟ್ ಟಾರ್ಚು ಕಂಪ್ಲೀಟ್ ಆಗಿ ವರ್ಕ್ ಆಗ್ತಾ ಇಲ್ಲ
ಬ್ರೋ.
ಗೈಸ್, ನಾವು ಅದೇ ರೋಡಲ್ಲಿ ಹೋಗೋಣ, ಮತ್ತೆ ಹೋಗೋಣ. ಆಲ್ರೆಡಿ ಇಲ್ಲಿ ಆತ್ಮ ಇದೆ ಅಂತ ಹೇಳಿ ಕನ್ಫರ್ಮ್ ಆಗಿದೆ ಗೈಸ್. ಹಾ, ಯಾರು? ಇಲ್ಲ ಇಲ್ಲ, ಬೇಡ,
ಮಾತಾಡ್ತಿದ್ವಿ.
ಬೇಡ ಬೇಡ.
ಯಾರದು?
ಯಾರು ನೀವು?
ಇಲ್ಲ, ಆತ್ಮ ಇರೋದು ನಿಜನಾ? ಎಲ್ಲಿದೆ ತೋರಿಸ್ತೀರಾ? ಹೋಗೋಣ ಬ್ರೋ, ಹೋಗೋಣ.
ಗೈಸ್,
ಅವರು ನಮಗೆ ಆತ್ಮನ
ಆತ್ಮನ ತೋರಿಸ್ತೀನಿ ಅಂತ ಹೇಳಿ ಕರೀತಾ ಇದ್ದಾರೆ. ಗೈಸ್ ಹೋಗೋಣ. ಸೊ ಆಕ್ಚುಲ್ ಆಗಿ ಗೈಸ್ ನೀವು ನೋಡ್ತಾ ಇರ್ಬೋದು, ಆ, ಇದು ಅವರು ಅವ್ರು ಮಾಡ್ಕೊಂಡಿರುವಂಥ ಹಂಟು ಈ ಮೇಲ್ಗಡೆ ಇದೆ.
ಎಕ್ಸ್ಪೀರಿಯನ್ಸ್ ಬ್ರೋ.
ಅಲ್ವಾ?
ತುಂಬಾ ಗೈಸ್.
ಇಲ್ಲ, ಇದ್ರಲ್ಲಿ ಬ್ರೋ
ಹಾ ತಗೋ ಕಿರಣ್, ಕಿರಣ್. ಗೈಸ್, ಮೇಲ್ಗಡೆ ಹತ್ತಾ ಇದ್ದೀನಿ, ಒಂಥರ ಚೆನ್ನಾಗಿದೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ಹತ್ತಿ ಬಿದ್ದೋಗ್ಬಿಟ್ಟಿತ್ತಲ್ಲ ಇದು, ಯಾವ ಕಾರಣಕ್ಕೆ ಬಿಡಲ್ಲ. ಆ ಥರ ಮಿಂಡ ಮಾಡಿರ್ ಮಾನ.
ಇವರೇ ನೋಡಿ
ಹ್ಞೂ ಸರ್, ನಾವೇ ರೀ.
ಗೈಸ್, ಇವ್ರ ಹೆಸರು ಗುತ್ತಪ್ಪ ಅಂತ ಹೇಳಿ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಹುಟ್ಟಿದಾಗ ನಲ್ವತ್ತು ವರ್ಷ ಆಯ್ತು, ನಲ್ವತ್ತೆರಡು ವರ್ಷ.
ಇಲ್ಲಿ ನೀವು ನೋಡ್ಬೋದು, ಅವ್ರ ಹೊಲ ಇದೆ ಇಲ್ಲೇ. ಇಲ್ಲಿ ಮುಂದ್ಗಡೆ ಹೋದ್ರೆ ಕಂಪ್ಲೀಟ್ ಕಾಡು. ನಿಮಗೆ ಇಲ್ಲಿ ಆತ್ಮಗಳು ಮತ್ತೆ ಅವೆಲ್ಲ ತಿರ್ಗಾಡ್ತಿರ್ತವೆ ಅಂತ ಹೇಳಿ ಇಲ್ಲೆಲ್ಲ ತುಂಬಾ ಜನ ಮಾತಾಡ್ತಿದ್ದಾರೆ.
ಹೌದು ಸರ್, ಬಂದು ಸಿ ನಮಗೆ ನಮ್ಮ ತಮ್ಮ ನಮ್ಮ ತಮ್ಮ ರಿಯಲ ನೋಡಿದ್ದೇನೆ.
ನೋಡಿದ್ದೀರಾ?
ಓಕೆ, ಹೆಂಗೆ, ಎಲ್ಲಿ ಎಲ್ಲಿ
ಅದು ಬಿಳೆ ವ್ಯಕ್ತಿ ಈ ರೋಡಲ್ಲಿ ಸುತ್ತರಿತೆ.
ನಾವು ಬರೋಬೇಕಾದ್ರೆ ಅಲ್ಲಿ ಕಾಣಿಸ್ತು, ಅದನ್ನ ಹುಡ್ಕೊಂತಾನೆ ನಾವು ಇಲ್ಲಿ ಬಂದ್ವಿ.
ಹ್ಞೂ
ಇಲ್ಲಿ ಬಂದು ಮುಂದೆ ಹೋಗೋಣ ಅಂದ್ರೆ
ನಮ್ಮ ವ್ಯೂವರ್ಸ್ಗಳಿಗೆ ಹೇಳಿ, ನಾವು ಸುಳ್ಳು ಸುಳ್ಳೆ ಮಾಡ್ತಿರ್ತೀವಿ ಅಂತ ಹೇಳಿ ಹೇಳ್ತಿರ್ತಾರೆ.
ಜಾ ದಾರಿ ತಪ್ಪಿಸಿದ್ದು
ಸೊ ನೀವೇನ್ ನೀವೇನ್ ನೋಡಿದ್ದೀರಾ ಅದನ್ನ ಕರೆಕ್ಟಾಗಿ ಹೇಳಿ ಒಂದ್ಸಲ ಒಂದ್ಸಲ ಹೇಳ್ಬೋದಾ?
ನಾವು ಸುಳ್ಳು ಹೇಳ್ತಿದೀವ? ನಾವು ನೋಡಿರೋ ಸುಳ್ಳ?
ನಾವು ಸುಳ್ಳು ಹೇಳ್ತಿದ್ವೋ, ನಾವು ನೋಡಿರೋ ಸುಳ್ಳು ಅಥವಾ ನೀವು ನೋಡಿರೋ ಸುಳ್ಳು ಅಂತ?
ನಾವು ನೋಡಿರೋ ನಿಜನೇ, ನಾವು ನೋಡಿರೋ ನಿಜನೇ ನಿಜ.
ಹಾಂ,
ಅಲ್ಲಿ ಒಂದು ದಾರಿ ಇದೆ, ಅದಕ್ಕೆ
ಹಾ, ಅಲ್ಲಿ ಒಳಗಾಸೆ.
ಅಲ್ಲಿ ಒಂದು ಕಾಡಲ್ಲಿ ದಾರಿ ಇದೆ, ಅಲ್ಲಿ ಬರುತ್ತೆ, ಇಲ್ಲಿ ಹೋಗುತ್ತೆ.
ಹಾ, ಗಾಡಿ.
ಅದು ಬಿಳೆ ಬಟ್ಟೆ ಹಾಕ್ತೆ,
ಹಾ
ಹೌದು
ಬಿಳೆ ಬಟ್ಟೆ ಹಾಕ್ತೆ.
ಹಾ,
ಹೌದು.
ಇವತ್ತು ನಾವು ನೋಡಿದ್ ನಿಜ ಅದು, ನಿಜವಾಗ್ಲೂ ನೋಡಿದೀವಿ.
ಹ್ಮ್ ಹ್ಮ್ ತೋರ್ಸ್ಬೇಕು ನೋಡಪ್ಪ, ನಾನು ನೋಡ್ಬೇಕು, ನನಗೆ ಸ್ವಲ್ಪ ಭಯ ಆಗುತ್ತೆ.
ನಿಮಗೆ ಬೇಕಾದ್ರೆ ವಿಡಿಯೋ ತೋರಿಸ್ತೀವಿ ಅದು. ಹಾ, ತೋರಿಸ್.
ಅಲ್ಲೊಂದು ತೋಟ ಇದೆ ಅವ್ರಿಗೂ,
ಹಾ,
ಹ್ಞೂ
ಅಲ್ಲೊಂದು ಮರ ಇದೆ, ಆ ಮರದಲ್ಲಿ ಒಬ್ಬ ಉರ್ಲಾಕಿಂದ ಸತ್ತಿದೆ, ಆ ಉರ್ಲಾಕಿಂದ ಸತ್ತಿದೆ
ಉರ್ಲ ಅಂದ್ರೆ ಅಲ್ಲಿ ಮುಳ್ಳು ಹಾಕೊಂಡು ಸತ್ತಿದ್ರಾ?
ಸತ್ತಿದ್ರು
ಹಂಡ್ರೆಡ್ ಪರ್ಸೆಂಟಾ?
ಎಷ್ಟು ವರ್ಷ ಎಷ್ಟು ವರ್ಷದಿಂದ?
ಒಂದ್ ಎಂಟು ವರ್ಷದಿಂದ ಹತ್ತು ವರ್ಷದ ಹಿಂದೆ.
ಓಕೆ,
ನಾನು ಕಷ್ಟಪಟ್ಟು ದುಡಿಬೇಕಣ,
ಹಾಂ,
ದುಡಿಬೇಕು ಜೀವನದಲ್ಲಿ.
ದುಡಿಬೇಕು.
ರೈತರು ನೋಡಿ ಬ್ರೋ, ರೈತರು ಎಷ್ಟು ಕಷ್ಟ
ನೀವು ಯಾರಾದರೂ ರೈತರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬ ಕಷ್ಟಪಡ್ತೀರಾ ನೀವು.
ಎಷ್ಟು ಕಷ್ಟ ಪಡ್ತಾರೆ ಪಾಪ ಜನ.
ರಾತ್ರಿ ಹೊತ್ತಲ್ಲಿ ಒಬ್ಬೊಬ್ಬರೇ ಬಂದು ಈ ಥರ ಕಾಯ್ತಾ ಇರ್ತೀರಾ. ಸ್ವಲ್ಪ ಧೈರ್ಯ ಧೈರ್ಯವಾಗಿ ಹುಷಾರವಾಗಿ ಬನ್ನಿ.
ಹುಷಾರಾಗಿ
ಆ್ಯಂಡ್ ಈ ಥರದ ಘಟನೆಗಳು ನಡೆದಾಗ ನಮಗೂ ಕೂಡ ನೋವಾಗುತ್ತೆ. ಆ್ಯಂಡ್ ಅವರು ಒಬ್ಬರೇ ಇದ್ದರು ನಮ್ಮನ್ನು, ನಮ್ಮ ನಮ್ಮ ಪುಣ್ಯ ಅದು ಈ ಕಡೆ ಏನು ಕಾಣಿಸ್ತು ಅಂತ.
ಹೆದರ್ಕೊಂಡೇ ಅವರು ಮಾತಾಡ್ಸಿದ್ದಾರೆ.
ಅವರು ಪಾಪ ಹೆದರ್ಕೊಂಡಂಗೆ ನಮಗೆ ಕರೆಸಿದ್ದಾರೆ, ಬೇರೆ ಯಾರೇ ಆಗಿದ್ರು ಕೂಡ ಮಾತಾಡ್ಸ್ತಾ ಇರಲಿಲ್ಲ. ನಿಮ್ಮ ಹತ್ರ ಬ್ಯಾಟ್ರಿ ಇದೆಯಾ?
ತಂದಿರಾ?
ಬ್ಯಾಟ್ರಿ ಇಲ್ಲ, ಇವತ್ತೆಲ್ಲ ಬಿಟ್ಟು ಬಂದೇನೆ. ಯಾಕೆ ಯಾಕೆ ಅಲ್ಲಿ ಬೇಜಾರಾಯ್ತು, ಹೊಲ ಕಾಯ್ಕಂತ ಬಂದೇನೆ. ಹಣೆ ಇವತ್ತು ಹಚ್ಚಿ
ಇವತ್ತಿನ ತಂದಿರಾ ಬ್ರೋ?
ನಿಮ್ಮ ಹೆಸರು ಗುತ್ತಪ್ಪ ಅವರು ನಮ್ಮನ್ನ ತುಂಬಾ
ಯಾವ ಸರ್?
ಗೈಸ್ ಅವರೇ ನೀರು ಕೂಡ ಕೊಟ್ಟಿದ್ದಾರೆ. ಸೊ ಅದೇ ನೀರನ್ನ ಕುಡಿತಾ ಇದ್ದೀವಿ. ಸೊ ನಮಗೆ ಗೊತ್ತು,
ಕುಡ್ದು ನೋಡೋಣ ಅದು ಎಲ್ಲಿದೆ ಮರ ಏನು ಅಂತ ನೋಡ್ಕೊಂತ ಹೋಗೋಣ.
ಎಲ್ಲ ತೋರಿಸ್ತೇನಪ್ಪ, ಎಲ್ಲ ತೋರಿಸ್ತೇನೆ. ಆ ಪ್ರಾ ಅದು ಸತ್ತಿರೋದು ಬಾಡಿ ತಗೋ ಹೋಗಿರೋ ರೂಟು ಎಲ್ಲ ತೋರಿಸ್ತೀನಿ.
ಬಾಡಿ ಕೂಡ ತಗೊಂಡೋಗಿದ್ದು.
ಹೌದು, ತೂರು ಹಾಕಿ ಅಂತ ಪೊಲೀಸ್ ಎಲ್ಲ ಬಂದಿದ್ರಲ್ಲ.
ಹ್ಮ್
ಹಾಂ ಹಾಂ.
ಹ್ಮ್
ಹ್ಞೂ ಮತ್ತೆ ನೀವು ಮನೆ ಬರ್ತೀರಾ ಇಲ್ಲೇ ಇರ್ತೀರಾ?
ನಾನು ಮನೆಗೆ ಬರ್ತಾ ಭಯ ಆಗತ್ತೆ ಹಂಗೆ. ನಾಳೆ ನಾಳೆ ಇನ್ನೊಬ್ಬನ ಕರ್ಕೊಂಬರ್ತೀನಿ. ಏನ್ ಮಾಡೋದು?
ಬ್ರೋ ಏನ್ ಮಾಡೋದು ಗೊತ್ತಾ? ಅಲ್ಲ, ಈ ಕಡೆ ನಗ್ಬೋದು ನಮ್ಮ
ನಾನು ನಾನು ಕುಡಿದ ನಿಮಿಷ ಬಂದು ಧೈರ್ಯ ಮಾಡಿ ಮಕ್ಕಂದೇನೆ. ನಾನು ಕುಡಿದ ನಿಮಿಷ ಬಂದು ಧೈರ್ಯ ಮಾಡಿ ಮಕ್ಕಂದೇನೆ.
ನಾವು ಬಿಟ್ವಿ.
ನೀವು ಬಂದು ನಮಗೆ ಹೆಂಗ್ ಬಿಡ್ರಿ ಈಗ. ನನಗೆ ಗೊತ್ತಿತ್ತು, ನನಗೆ ಗೊತ್ತೈತೆ, ನನಗೆ ಗೊತ್ತೈತೆ. ಆದ್ರೆ ನಾನೇನೋ ನಿಂಬೆ ಹಣ್ಣು ಅವು ಮರ್ಶ ಮರ್ಶ ಬಂದು ಕಟ್ಬೇಕಂತ ಆಸೆ ಇತ್ತು, ಇಲ್ಲಿ ಬರ್ಲಂಗೆ. ಹಾ, ಯಾಕಪ್ಪ?
ಅಲ್ಲ, ಆಕ್ಚುಲಿ ನಿಮಗ್ ಬಿಡ್ತಾ ಇರ್ಲಿಲ್ಲ ಇವತ್ತು. ಬ್ಯಾಟ್ರಿ ಸರಿ ಇದ್ದಿದ್ರೆ, ಬ್ಯಾಟ್ರಿ ಸರಿ ಇಲ್ಲ, ಬ್ಯಾಟ್ರಿ ನಮ್ ಪುಣ್ಯ ಅಲ್ಲಿ ದೆವ್ವ ನೋಡಿದ್ವಲ್ಲ ಅಲ್ಲೇ ಆಫ್ ಆಗ್ಬಿಟ್ಟಿದೆ ಇದು, ಸ್ವಲ್ಪ ಆನ್ ಆಗೋದು
ಫಸ್ಟ್ ಒಂದು ಎರಡು ಸಲ ದೆವ್ವ ನೋಡಿದ್ವಿ. ಸೊ ಅದು ನೋಡಿದಾಗ ಇದಾಗ್ತದೆ.
ಇದು.
ಸರಿ,
ಇವತ್ತು ಅವ್ರ ಬಾಯಿಂದನೇ ನೀವು ಕೇಳಿದಾಗ ನಿಮಗೆ ಗೊತ್ತಾಯ್ತು ನಿಜವಾಗ್ಲೂ ದೆವ್ವ ಇದೆಯೋ ಇಲ್ಲೋ ಅನ್ನೋದು.
ಇಲ್ಲ ನಿಜ ಇದೆ,
ಬಟ್ ಈ ಪ್ಲೇಸಲ್ಲಿ ಇವಾಗ ನಾವು ಹೋಗೋಣ, ನೆಕ್ಸ್ಟ್ ಟೈಮ್ ಖಂಡಿತ ಪಾರ್ಟ್ ಟೂ ಅಂತ ಬರೋಣ ಬ್ರೋ,
ದೆವ್ವ ಇದೆ ಇಲ್ಲಿ. ಆಮೇಲೆ ಆಮೇಲೆ ಆಮೇಲೆ
ಹ್ಮ್
ಕಾಡಲ್ಲಿ ಹೋಗೋಣಂತೆ
ಫಸ್ಟ್ ಏನಾಗಿದೆ, ಬಿಳೆ ಪಟ್ಟಿ
ಹ್ಮ್
ಬ್ರೋ.
ಹಾಕೋದು
ಇಲ್ಲೇ ಮತ್ತೆ ಹೋದ್ ನಾವು ವಿಡಿಯೋ ನೋಡಿದ್ವಲ್ಲ ಅಲ್ಲಿ, ಹ್ಞೂ ಅಲ್ಲೂ ಕೂಡ ಹೆಂಗೆ ಕಾಣುತ್ತೆ.
ಹ್ಮ್ ಲಾಸ್ಟ್ ಟೈಮ್ ಗೈಸ್, ನೀವು ಲಾಸ್ಟ್ ವಿಡಿಯೋನ ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹೋಗಿ ನೋಡಿ. ಇಲ್ಲಾಂದರೆ I button ಮೇಲೆ ಕೊಟ್ಟಿರ್ತೀನಿ, ಇಲ್ಲೇ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಆ ವಿಡಿಯೋದಲ್ಲಿ ನಿಜವಾಗ್ಲೂ ಆ ಕೆರೆ ಏರಿ ಮೇಲೆ ಆ ದೆವ್ವ ಆ ಆತ್ಮ ತಿರುಗಾಡ್ತಿರೋಂಥ ಕೆಲವೊಂದು ದೃಶ್ಯಗಳನ್ನು ಸೆರೆ ಹಿಡ್ದಿದ್ದೀವಿ ಇದೇ ಕ್ಯಾಮ್ರಾದಲ್ಲಿ, ನೀವು ನೋಡ್ಬೋದು.
ಸುಮ್ಮನೆ ಕೊಡ್ರಪ್ಪ. ನಮ್ಮ ಕಳ್ಕೊಂತೀರ.
ಆ್ಯಂಡ್ ಇವತ್ತು ಆದಂಥ ಈ ಥರದ ಭಯಾನಕವಾದಂಥ ವಿಚಿತ್ರ ಘಟನೆ ನಮ್ಮ ಲೈಫಲ್ಲೇ ಯಾವತ್ತೂ ಆಗಿಲ್ಲ. ಕಿರಣ್, ನಿಮ್ಮ ಲೈಫಲ್ಲಿ ಏನಾದರೂ ಈ ಥರ ಆಗಿತ್ತಾ?
ಹ್ಞೂ ನಾನು ಯಾವತ್ತೂ ನೋಡಿಲ್ಲ ಬ್ರೋ. ಟೂ ಟೈಮ್ಸ್ ಹೋದ ವಿಡಿಯೋದಲ್ಲಿ ಇಲ್ಲಿ ನೋಡಿದ್ದೆ ಬಿಟ್ಟರೆ
ಆ್ಯಂಡ್ ಮತ್ತೊಂದು ನನಗೆ ಇವಾಗ ಆಗ್ತಿರೋದೇನಪ್ಪ ಅಂತಂದರೆ, ಗುತ್ಯಪ್ಪ ಅಂಕಲ್ನ ನಾವು ಇಲ್ಲಿಂದ ಒಬ್ಬರೇ ಬಿಟ್ಟು ಹೋಗಬೇಕಾ ಅನ್ನೋದು ನಮಗೆ ಇವಾಗ ಆಗ್ತಿರೋದು.
ಇಲ್ಲ. ಇವಾಗ ನಾವು ಹೋಗ್ತಾ ಇದೀವಲ್ಲ, ಅವರಿಗೂ ಹಾಗೆ ಅವ್ರ ಮನೆ ಹತ್ರ ಅವ್ರ ಮನೆ ಹತ್ರ ಬಿಟ್ಟು
ಏ ನಮ್ಮ ಮನೆ ಬಿಟ್ಟು ಊರಪ್ಪ ಮರ ಹುಳ ಈ
ಹ್ಞೂ
ಅವ್ರ ಊರಲ್ಲಿ ಬಿಟ್ಟು ನಾವು ಹಾಗೆ ಹೋಗೋಣ ಪಾಸ್ ಆಗೋಣ.
ಹ್ಮ್ ಸರಿ,
ಹ್ಞೂ ಬರ್ತೀರಾ? ಕರ್ಕೊಂಡು ಹೋಗೋಣ ಅವರನ್ನು.
ಹ್ಞೂ ಹ್ಞೂ ಅದೇ.
ಪಾಪ ಇಲ್ಲಿ ಒಬ್ರಿಗೆ ಬಿಟ್ಟು ಹೋಗೋದು ಬೇಡ. ನಾಳೆಯಿಂದ ನಾಳೆಯಿಂದ ಹಂಗೆ ಲಿಂಬೆ ಹಣ್ಣು ಏನೋ ಮಾಡಿಸಿ ಕಟ್ಕೊಂಡು ಒಬ್ಬರೇ ಇರಬೇಡಿ, ಒಂದು ಉಗ್ಲಾಡಿಟ್ಟು ಮಾಡ್ಕೊಂಡಿರಿ ಬ್ರೋ.
ಸೊ ಅಲ್ಲಿ ಅವ್ರನ್ನ ಒಬ್ಬರಿಗೆ ಹ್ಞೂ
ಇನ್ನೊಂದೇನು ಗೊತ್ತಾ, ನಮಗೆ ಸುಳ್ಳು ಸುಳ್ಳು ಹೇಳ್ತಾರಲ್ಲ, ಇಲ್ಲ ನೀವು ಸುಮ್ಮನೆ ತೋರಿಸ್ತೀರಾ ಎಡಿಟ್ ಮಾಡ್ತೀರಾ ಅಂತ, ಅವ್ರಿಗೆ ಓಪನ್ ಚಾಲೆಂಜ್ ಮಾಡೋಣ, ನಮ್ಮ ಜೊತೆ ನೀವು ಬನ್ನಿ, ನಿಮಗೆ ದೆವ್ವನ ನಾವು ತೋರಿಸ್ತೀವಿ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತೀವಿ ನಮ್ಮ ಜೊತೆ ಬಂದವ್ರಿಗೆ.
ಹೌದು.
ಇಲ್ಲಿ ತೋರಿಸ್ಬೇಕು.
ಹ್ಞೂ
ನಾನು ಇವತ್ತು ಎಣ್ಣೆ ಕುಡ್ ನಿಶಾ ಬಂದು ಇವತ್ತು ಮನೆಗಿರೋದು. ಹುರುಳು ಎಣ್ಣೆ ಕುಡ್ದಿದ್ದೆ, ಎಣ್ಣೆ ಕುಡ್ ನಿಶಾ ಬಂದು ಮಕ್ಕಂದಾನೆ.
ಹ್ಮ್ ಬ್ರೋ, ಟೈಮ್ ಮಾಡೋದು ಬೇಡ, ಟೈಮ್ ಆಗುತ್ತೆ.
ಹ್ಞೂ ಬರ್ರಿ ಹೋಗೋಣ. ಹ್ಞೂ
ಹೇಳಿ ಒಬ್ಬೊಬ್ಬರು.
ಗೈಸ್, ನಾವಿವಾಗ ಗುತ್ತಪ್ಪ ಅವ್ರನ್ನ ಕರ್ಕೊಂಡು ಅವ್ರಿಗೆ ಇಲ್ಲಿ ಭಯ ಆಗ್ತಿರೋದ್ರಿಂದ ಅವ್ರು ಡೈರೆಕ್ಟಾಗಿ ನೋಡಿದ್ದಾರೆ. ಆ್ಯಂಡ್ ಡೈರೆಕ್ಟಾಗಿ ನೋಡಿ ದೆವ್ವನ. ಆ್ಯಂಡ್ ಇಲ್ಲಿಂದ ನಾವು ಅಡಿಕೆಯಲ್ಲಿ ಕೂಡ ತಿಂದಿದ್ವಿ. ಇಲ್ಲಿಂದ ನಾವು ಅವ್ರ ಮನೆಗೆ ಬಿಟ್ಟು ಅಲ್ಲಿಂದ ನಾವೇನು ಮಾಡ್ತೀವಿ, ನಮ್ಮ ಕಡೆ ಹೋಗ್ತೀವಿ. ಆ್ಯಂಡ್ ಈ ವಿಡಿಯೋನ ಮುಗ್ಸೋಣ ಅಂತ ನೋಡ್ತೀವಿ. ಅದಕ್ಕಿಂತ ಮುಂಚೆ ನಾವಲ್ಲಿ ರಿಚುವಲ್ ಮಾಡಿದ್ವಿ, ಅದು ಕರೆಕ್ಟಾಗಿದೆಯಾ ಇಲ್ಲೋ ಅನ್ನೋದನ್ನು ನೋಡ್ತಾ ಹೋಗ್ತೀವಿ.
ಓಕೆ ಅಣ್ಣ, ಇದು ಕರ್ಕೊಂಬ.
ಹಾಂ, ಹೋಗೋಣ ಮನೆಗೆ. ಹ್ಞೂ ಓಕೆ.
ಆಯ್ತು.
ಹ್ಞೂ ಹ್ಞೂ ಅಣ್ಣ ಕರ್ಕೊಬಾ.
ಹ್ಮ್
ಹ್ಞೂ ಆಯ್ತು. ಹ್ಞೂ
ಬಾ ಬೇಗ ಗಾಡಿ ಮುಂದೆ ತಗೊಂಡು ಹಿಂಗೆ ಕಟ್ ಮಾಡ್ಕೊ.
ಗೈಸ, ಹ್ಞೂ ಗೈಸ್, ಅವ್ರು ಬೈಕ್ ತಂದಿದ್ರು, ಬೈಕಿಂದ ಅವ್ರು ಹೋಗ್ತಾ ಇದ್ದಾರೆ. ಗೈಸ್, ನೋಡೋಣ ಇವಾಗ ಅಲ್ಲಿ ಮಾಡಿರೋಂಥ ರಿಚುವಲು ಹೇಗಿದೆ ಅಂತ ಹೇಳಿ.
ಬ್ರೋ, ಒಂದು ಇಲ್ಲ,
ಏ, ನಾವ್ ಇಟ್ಟಂತ ಲಿಂಬೆ ಹಣ್ಣು ಕಿರಣ್, ಇಲ್ಲೊಂದು ಲಿಂಬೆ ಹಣ್ಣು ಬಿದ್ದೈತೆ, ಅಲ್ಲೊಂದು
ಇನ್ನೊಂದು ಬ್ರೋ.
ನೋಡು, ಇನ್ನೊಂದು. ಗೈಸ್, ಇನ್ನೊಂದು ಲಿಂಬೆ ಹಣ್ಣೆ ಕಾಣಿಸ್ತಾ ಇಲ್ಲ. ನಿಜವಾಗ್ಲೂ ಇಲ್ಲಿ ಆತ್ಮ ಇದೆ ಕಿರಣ್, ಹೊರಡೋಣ.